ಎಲ್ಲ ಜಾತಿ ಜನಾಂಗಗಳಲ್ಲಿ ಬಡವರಿದ್ದಾರೆ ಎಲ್ಲರಿಗೂ ನ್ಯಾಯ ಕೊಡಬೇಕು ಹೇಗೆ ಕೊಡ್ತೀರಿ ಅನ್ನೋದೇ ಪ್ರಶ್ನೆ ಈ ದೇಶದಲ್ಲಿ ಸ್ಕೀಮ್ಗಳಿಗಿಂತ ಸ್ಕ್ಯಾಮ್ಗಳೇ ಜಾಸ್ತಿ ಆಗ್ತಾ ಇರೋದು ನೀವು ಯಾವ ಸ್ಕೀಮ್ ತಂದರೂ ಶ್ರೀಮಂತರಿಗೆ ಸ್ಕೀಮ್ ಹೋಗುತ್ತದೆ ಬರ್ತೋ ಬಡವರಿಗೆ ಹೋಗ್ತಾ ಇಲ್ಲ ಇದನ್ನು ಬಗೆಹರಿಸೋದು ಹೇಗೆ ಇದನ್ನು ಚಿಂತೆ ಮಾಡಬೇಕು ಜಾತಿಗಳನ್ನ ಈ ರೀತಿ ಒಡೆಯೋದ್ರಿಂದ ಯಾರಿಗೂ ಏನೂ ಪ್ರಯೋಜನ ಇಲ್ಲ ಮುಸಲ್ಮಾನರಲ್ಲೂ ಬಡವರಿದ್ದಾರೆ ಹಿಂದೂಗಳಲ್ಲೂ ಬಡವರಿದ್ದಾರೆ ಆದರೆ ಇವತ್ತು ಈ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಯಾರು ಅಲ್ಪಸಂಖ್ಯಾತರು ಸಂವಿಧಾನ ಯಾರ ರಕ್ಷಣೆಗಿರಬೇಕು ಯಾರಿಗೆ ಸವಲತ್ತುಗಳು ಸಿಗಬೇಕು ಅಲ್ಪಸಂಖ್ಯಾತರ ಹೆಸರಿನಲ್ಲಿ ಅದನ್ನು ಕಿತ್ಕೊಂಡು ಅವರನ್ನು ಬಹುಸಂಖ್ಯಾತರು ಅಂತ ರಾಜ್ಯದಲ್ಲಿ ತೋರಿಸ್ತಾ ಇದ್ದಾರೆ ಅಂದಮೇಲೆ ಮುಸಲ್ಮಾನ್ ಬಂಧುಗಳಿಗೆ ಅರ್ಥ ಆಗಲಿಲ್ವ ಇದು ನೀವು ಬಹುಸಂಖ್ಯಾತರಾದರೆ ನಿಮಗೆ ಸಿಗುವ ರಕ್ಷಣೆ ಮತ್ತು ನಿಮಗೆ ಸಿಗುವ ಸವಲತ್ತುಗಳಿಂದ ನೀವು ವಂಚಿತರಾಗ್ತೀರಿ ಇದು ಭವಿಷ್ಯ ಅವರಿಗೆ ಅರ್ಥ ಆದಂಗೆ ಕಾಣೋದಿಲ್ಲ ಇನ್ನು ಮತ್ತೆ ಜಾತಿ ಗಣತಿ ಮಾಡೋದು ರಾಜ್ಯಕ್ಕೆ ಸಂಬಂಧವಿಲ್ಲದ ವಿಚಾರ ಗಣತಿ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರ ಈಗ ಈ ರೀತಿಯ ಶೈಕ್ಷಣಿಕ ಸಾಮಾಜಿಕ ಈ ರೀತಿ ನ್ಯಾಯ ಕೊಡ್ಬೇಕಂದ್ರೆ ವರದಿ ನೀವು ಕೊಟ್ಟರೆ ನಿಮ್ಮ ಮುಂದಿನ ಕ್ರಮ ಏನು ಹಿರಿಯ ಅವ್ರು ಏನ್ ಹೇಳ ಎಲ್ಲರಿಗೂ ನಾವು ಮೀಸಲಾತಿ ಕೊಡ್ತೀವಿ ಅಂತ ಮೀಸಲಾತಿ ಕೊಡೋದು ನಿಮ್ಮ ಕೆಲಸವೇ ಅಲ್ಲ ನೀವು ರೆಕಮೆಂಡ್ ಮಾಡಬೇಕು ಕೇಂದ್ರಕ್ಕೆ ಅದರಿಂದಾಗಿ ಗೊಂದಲ ಸೃಷ್ಟಿಸಿ ನಿಮ್ಮ ಅಧಿಕಾರ ಸ್ಥಾನಗಳನ್ನು ಉಳಿಸ್ಕೊಳ್ಳಿಕ್ಕೆ ನಿಮ್ಮ ಪಕ್ಷದಲ್ಲಿ ನೀವು ಒಂದು ಇಡೀ ಜನಾಂಗಕ್ಕೆ ನಿಮ್ಮಲ್ಲಿರೋ ಗೊಂದಲ ಕಾಂಗ್ರೆಸ್ನ ಗೊಂದಲವನ್ನು ತೆಗೆದುಕೊಂಡೋಗಿ ಇದು ಜನಾಂಗೀಯ ಗೊಂದಲವನ್ನಾಗಿ ಮಾಡ್ತಾ ಇದ್ದೀರಿ ಆದ್ದರಿಂದ ನಾನು ಕೇಳ್ತಾ ಇರ್ತಕ್ಕಂಥದ್ದು ಇವತ್ತು ಹದಿನೇಳನೇ ತಾರೀಕು ಕ್ಯಾಬಿನೆಟಲ್ಲಿ ಏನು ತೀರ್ಮಾನ ನಿಮ್ಮದು ನೀವೇನು ಸಮಿತಿ ಮಾಡಿ ಅವ್ರಿಗೆ ಬಿಡ್ತೀರಾ ಸಬ್ ಕ್ಯಾಬಿ ಕಮಿಟಿ ಮಾಡ್ತೀರಾ ಕ್ಯಾಬಿನೆಟ್ದು ಅಥವಾ ಚರ್ಚೆ ಮಾಡೋಣ ಅಂತ ಹೇಳಿ ನೀವು ವಿಶೇಷ ಇದನ್ನ ಕರಿತೀರಾ ಸದನ ಇದನ್ನ ಕರೀತೀರಾ ಅಧಿವೇಶನ ಮಾಡ್ತೀರಾ ಇದು ಯಾವುದು ನಿಮ್ಮಿಂದ ಹೊರಗಡೆ ಬರ್ತದೋ ನಿಮ್ಮ ತೀರ್ಮಾನ ಏನಾಗ್ತದೋ ಅದನ್ನ ಆಧರಿಸಿ ವಿರೋಧ ಪಕ್ಷಗಳ ತೀರ್ಮಾನ ನಾವು ತೆಗೆದುಕೊಳ್ಬೇಕಾಗ್ತದೆ ವೀರಶೈವ ಲಿಂಗಾಯತರು ಮತ್ತು ಒಕ್ಕಲಿಗರ ಸರ್ವೆಯನ್ನ ಮತ್ತೆ ಮಾಡಲು ಸೇರಿಸ್ತೀವಿ ಅಂತ ಒಂದು ಚರ್ಚೆ ಈಗ ಮೊದಲೇ ಸರಿಯಾಗಿ ಮಾಡಲಿಕ್ಕೆ ಇವ್ರಿಗೇನು ತೊಂದರೆ ಏನಾಗಿತ್ತು ನಿನ್ನೆ ಹೇಳಿದ್ದಾರೆ ಇನ್ನೂರು ಕೋಟಿ ರೂಪಾಯಿಗಳು ನಮಗೆ ಖರ್ಚಾಗಿದೆ ಅಂತ ಯಾರ ಹಣ ಇದು ಇನ್ನೂರು ಕೋಟಿ ಹಣ ನೀವು ಈ ರೀತಿ ವೆಚ್ಚ ಮಾಡಿ ಅಲ್ಲಿಗೆ ಅದು ಸರಿ ಇಲ್ಲ ಅಂತ ಬಂದರೆ ನೀವು ನೀವು ಏನು ಮಾಡಿದಂಗಾಯ್ತು ಹಣ ಪೋಲು ಮಾಡೋದಲ್ಲ ಕಲಿಬೇಕಾಗಿರೋದು ಸರ್ಕಾರ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕೇ ಬರ್ತೋ ಈ ರೀತಿ ಹಾರಿಕೆ ಉತ್ತರ ಕೊಡೋದು ಏನೋ ಯಾರ್ದು ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡೋದು ಇದೆಲ್ಲ ಬಿಡಬೇಕು ಅಲ್ಲ ನಾನು ಹೇಳತಕ್ಕಂಥದ್ದು ಇವತ್ತು ಕೆಲವರಿಗೆ ಖುಷಿ ಕೊಡುವಂಥದ್ದು ಇರ್ಬೋದು ಬೇಸರ ಆಗುವಂಥದ್ದು ಇರ್ಬೋದು ವೀರಶೈವರು ನಂಬರ್ ಒನ್ ಅಂತ ಮೊದಲಿತ್ತ ಅದಾದ ಮೇಲೆ ಕಳೆದ ಬಂದು ಇದನ್ನು ವರದಿ ಕೊಟ್ಟರು ಕಾಂತರಾಜು ದಲಿತರೇ ನಂಬರ್ ಅಂತ ಒಂದು ಅಂತ ನಂಬರ್ ಒನ್ ಅಂತ ಈಗ ಮುಸ್ಲಿಮರೇ ನಂಬರ್ ಒನ್ ಅಂತ ಬಂತು ಅಂದ್ರೆ ಯಾಕೆ ಈ ಗೊಂದಲ ಒಂದು ನೇರವಾಗಿ ಒಂದು ಸರ್ಕಾರ ಯಾರ ಪರವಾಗಿಯೂ ನಿಲ್ಲಬಾರ್ದು ಸರ್ವರ ಪರವಾಗಿಯೂ ನಿಲ್ಲಬೇಕು ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು ಯಾರ್ಯಾರಿಗೆ ಈ ಮಾನಸಿಕವಾಗಿ ಇದು ತಪ್ಪಾಗಿದೆ ಅಂತ ಅನಿಸಿ ಹೇಳಿಕೆ ಕೊಡ್ತಾರೋ ಯಾವ ಜನಾಂಗದವರು ಕೊಡ್ತಾರೋ ಅದೆಲ್ಲವನ್ನೂ ಕೂಡ ಮರು ಎಣಿಕೆ ಮಾಡಿಸಿ ನೀವು ಸಾಮಾಜಿಕ ನ್ಯಾಯ ಎಲ್ರಿಗೂ ಕೊಡಬೇಕು ಇದು ಎಲ್ಲ ಪಕ್ಷಗಳ ಬದ್ಧತೆ ಆಗಬೇಕು ಭಾರತೀಯ ಜನತಾ ಪಕ್ಷದ ಬದ್ಧತೆಯೂ ಅದೇನೇ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವರಿಗೂ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತೇಳಿ ಸಂವಿಧಾನ ಕೊಟ್ಟಿರೋದು ಅದರ ತಳಗಡೆ ಕೆಲಸ ಮಾಡುವಾಗ ಈ ರೀತಿ ಗೊಂದಲಗಳನ್ನು ಯಾರೂ ಕೂಡ ಸೃಷ್ಟಿ ಮಾಡಬಾರ್ದು ಧನ್ಯವಾದ